MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
Asia ಕಪ್ನಲ್ಲಿ ಭಾರತ ಪಾಕಿಸ್ತಾನ ಮಧ್ಯೆ ಸೂಪರ್ 4 ಮ್ಯಾಚ್. ಇವತ್ತು ಭಾರತ ಮತ್ತು ಪಾಕಿಸ್ತಾನ ಮುಖಾಮುಖಿಯಾಗಲಿವೆ. ಈ ಪಂದ್ಯದಲ್ಲೂ ಕೂಡ ಮುಂದುವರಿಯುತ್ತಾ ಶೇಕ್ ಹ್ಯಾಂಡ್ ಸಮರ. ಯಾಕಂದ್ರೆ ಮೊನ್ನೆ ಆದಂತಹ ಮ್ಯಾಚ್ನಲ್ಲಿ ಟಾಸ್ ಆಗ್ಬೇಕಿದ್ರೂ ಕೂಡ ಶೇಕ್ ಹ್ಯಾಂಡ್ ಮಾಡಲಿಲ್ಲ, ಪಂದ್ಯ ಮುಗಿದ ಮೇಲೂ ಕೂಡ ಶೇಕ್ ಹ್ಯಾಂಡ್ ಮಾಡಲಿಲ್ಲ. ಹಾಗಾಗಿ ಇವತ್ತು ಟಾಸ್ ವೇಳೆ ಶೇಕ್ ಹ್ಯಾಂಡ್ ನೀಡ್ತಾರಾ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಅನ್ನೋ ಪ್ರಶ್ನೆ. ಮೊನ್ನೆಯ ಪಂದ್ಯದ ಆರಂಭದಿಂದ ಅಂತ್ಯದವರೆಗೂ ಕೂಡ ನಾವು ನೋಡಿದ್ವಿ ಟೀಮ್ ಇಂಡಿಯಾ ಆಟದ ವೈಖರಿ ಹೇಗಿತ್ತು ಅಂತ ಹೇಳಿ. ಟಾಸ್ ಇಂದ ಹಿಡಿದು ಪಂದ್ಯವನ್ನ ಮುಗಿಸಿ ಪೆವಿಲಿಯನ್ಗೆ ಹೋಗೋ ತನಕ ಡ್ರೆಸ್ಸಿಂಗ್ ರೂಮ್ ಡೋರನ್ನ ಕ್ಲೋಸ್ ಮಾಡಿಕೊಂಡು ಯಾವ ರೀತಿಯಾಗಿ ಪಾಕಿಸ್ತಾನಕ್ಕೆ ಭಾರತ ತಂಡದ ಆಟಗಾರರು ಮುಖಭಂಗ ಮಾಡಿದ್ರು ಅಂತ ಹೇಳಿ. ಇವತ್ತಿನ ಪಂದ್ಯದಲ್ಲೂ ಕೂಡ ಅದು ಮುಂದುವರಿಯುತ್ತಾ ಅಥವಾ ಅದಕ್ಕಿಂತ ಹೆಚ್ಚಿನದನ್ನ ಇವತ್ತಿನ ಪಂದ್ಯದಲ್ಲಿ ನಾವು ನಿರೀಕ್ಷೆ ಮಾಡಬಹುದಾ ಅನ್ನೋ ಕುತೂಹಲ ಮನೆ ಮಾಡಿದೆ. ಇನ್ನು ಮತ್ತೊಂದು ಕಡೆ ಕಳೆದ ಪಂದ್ಯಕ್ಕಿದ್ದಂತಹ ಮ್ಯಾಚ್ ರೆಫ್ರಿಯೇ ಈ ಪಂದ್ಯಕ್ಕೂ ಕೂಡ ರೆಫ್ರಿ. ಮ್ಯಾಚ್ ರೆಫ್ರಿಯಾಗಿ ಜಿಂಬಾಬ್ವೆಯ ಆಂಡಿ ಪೈಕ್ರಾಫ್ಟ್ ಅವರನ್ನೇ ನೇಮಕ ಮಾಡಲಾಗಿದೆ. ಅವರನ್ನ ವಜಾ ಮಾಡಬೇಕು ಅಂತ ಹೇಳಿ ಪಾಕ್ ಸಮರ ಸಾರಿತ್ತು. UAE ಪಂದ್ಯ ಬಹಿಷ್ಕರಿಸಿ ಯೂ ಟರ್ನ್ ಹೊಡೆದಿದ್ದ ಪಾಕ್, ಆದರೆ ಆಂಡಿ ಅವರನ್ನೇ ಈಗಲೂ ಕೂಡ ರೆಫ್ರಿಯಾಗಿ ನೇಮಕ ಮಾಡಲಾಗಿದೆ. ಹಾಗಾಗಿ ಇವತ್ತಿನ ಪಂದ್ಯ ಕುತೂಹಲವನ್ನ ಹೆಚ್ಚು ಮಾಡಿದೆ ಅಂದ್ರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ಕಡೆ ಪಾಕಿಸ್ತಾನ ಮೊನ್ನೆಯ ಸೋಲಿನ ಸೇಡನ್ನ ತೀರಿಸಿಕೊಳ್ಳುವ ತವಕದಲ್ಲಿದ್ರೆ ಇವತ್ತು ಕೂಡ ಪಾಕ್ಗೆ ಮಣ್ಣು ಮುಕ್ಕಿಸುವಂತಹ ಉತ್ಸಾಹದಲ್ಲಿ ಟೀಮ್ ಇಂಡಿಯಾ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜೇಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಮೊನ್ನೆಯ ಪಂದ್ಯವನ್ನ ನಾವು ನೋಡಿದ್ವಿ, ಯಾವೆಲ್ಲ ರೀತಿಯ ಒಂದಷ್ಟು ಅಚ್ಚರಿಯ ಸಂಗತಿಗಳಿಗೆ ಮ್ಯಾಚ್ ಕಾರಣ ಆಯಿತು ಅಂತ ಹೇಳಿ. ಇವತ್ತು ಆ ಒಂದು ಎಕ್ಸ್ಪೆಕ್ಟೇಷನ್ ಇದೆಯಲ್ಲ, ಇನ್ನೂ ಕೂಡ ಹೈ ಲೆವೆಲ್ ಅಲ್ಲಿ ಇದೆ. ಮೊನ್ನೆ ಆದಂತಹ ಶೇಕ್ ಹ್ಯಾಂಡ್ ಇನ್ಸಿಡೆಂಟ್ ಇರಬಹುದು, ಇದೆಲ್ಲವನ್ನ ಕೂಡ ಇವತ್ತು ಟೀಮ್ ಇಂಡಿಯಾ ಮುಂದುವರಿಸುತ್ತಾ ಅನ್ನೋದು, ಅದರ ಜೊತೆ ಜೊತೆಗೆ ರೆಫ್ರಿ ಅವರನ್ನ ನೇಮಕ ಮಾಡಿರುವಂತಹ ವಿಚಾರ, ಆಂಡಿ ಅವರ ವಿಚಾರ, ಯಾವ ಮಟ್ಟಿಗೆ ಇವತ್ತು ಮ್ಯಾಚ್ ಇರುತ್ತೆ ಅಂತ?
ಹೌದು ಮಧುಶ್ರೀ, ಏನು ಅಂತ ಹೇಳಿದ್ರೆ ಮುಖ್ಯವಾಗಿ ಏನು ಶೇಕ್ ಹ್ಯಾಂಡ್ ಸಮರ ಏನಿದೆ, ಭಾರತ ಪಾಕಿಸ್ತಾನ ಏಷ್ಯಾ ಕಪ್ನಲ್ಲಿ ಮೊದಲ ಬಾರಿಗೆ ಏನು ಪಹಲ್ಗಾಮ್ ದಾಳಿ ಬಳಿಕ ನಡೆದಂಥ ಏಷ್ಯಾ ಕಪ್ನಲ್ಲಿ ಭಾರತ ಪಾಕಿಸ್ತಾನ ಮುಖಾಮುಖಿ ಆದ ಸಂದರ್ಭದಲ್ಲಿ ಶೇಕ್ ಹ್ಯಾಂಡ್ ಸಮರವನ್ನು ಸಾರಿತ್ತು. ಈ ಸಮರ ಈಗ ಇದಾದ ಬಳಿಕ ಮತ್ತೆ ಈಗ ಭಾರತ ಪಾಕಿಸ್ತಾನ ತಂಡಗಳ ನಡುವೆ ಪಂದ್ಯ ನಡೀತಾ ಇರುವಂಥದ್ದು. ಮುಖ್ಯವಾಗಿ ಇಲ್ಲಿ ಏನು ಅಂತ ಹೇಳಿದ್ರೆ, ನಿನ್ನೆ ಏನಿತ್ತು, ಭಾರತ ಪಂದ್ಯಕ್ಕೂ ಮುನ್ನ ಒಂದು ಸುದ್ದಿಗೋಷ್ಠಿ ನಡೆಸಬೇಕಾಯಿತು. ಉಭಯ ತಂಡಗಳ ಆಟಗಾರರು, ಉಭಯ ತಂಡದ ಕ್ಯಾಪ್ಟನ್ಗಳು ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಳ್ಬೇಕಿತ್ತು. ಮುಖ್ಯವಾಗಿ ಇಲ್ಲಿ ಟೀಮ್ ಇಂಡಿಯಾ ಕ್ಯಾಪ್ಟನ್ ಸೂರ್ಯಕುಮಾರ್ ಅವರು ಈ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾತನಾಡಿದ್ರು. ನಾವು ಈ ಒಂದು ಪಂದ್ಯಕ್ಕೆ ಯಾವ ಥರ ರೆಡಿಯಾಗಿದ್ದೀವಿ, ತಯಾರಿ ನಡೆಸಿದ್ದೀವಿ, ಪಾಕಿಸ್ತಾನವನ್ನು ಹೇಗೆ ಮತ್ತೆ ಕಟ್ಟಿ ಹಾಕಬೇಕು ಅನ್ನೋದನ್ನ ಎಲ್ಲವನ್ನು ವಿವರವಾಗಿ ಹೇಳಿದರು. ಆದರೆ ಮುಖ್ಯವಾಗಿ ಈ ಒಂದು ಸುದ್ದಿಗೋಷ್ಠಿಗೆ ಪಾಕಿಸ್ತಾನ ನಾಯಕ ಸಲ್ಮಾನ್ ಆಗಾ ಅವರು ಏನಿರ್ತಾರೆ, ಈ ಒಂದು ಸುದ್ದಿಗೋಷ್ಠಿಗೆ ಬಂದಿಲ್ಲ. ಅಂದೇ ಹೇಳಿದ್ರೆ ಮುಖ್ಯವಾಗಿ ಈ ಒಂದು ಸುದ್ದಿಗೋಷ್ಠಿಯನ್ನು ಪಾಕಿಸ್ತಾನ ಕ್ರಿಕೆಟ್ ರದ್ದು ಮಾಡಿದೆ. ಏನು ಅಂತ ಹೇಳಿದ್ರೆ, ಈ ವಿಷ್ಟು ಒಂದೆಡೆ ಆದರೆ ಇನ್ನು UAE ವಿರುದ್ಧ ಏನು ಕಳೆದ ಬುಧವಾರ ಏನು ಮ್ಯಾಚ್ ಇತ್ತು ಪಾಕಿಸ್ತಾನ ವಿರುದ್ಧ ಮತ್ತು UAE ಪಂದ್ಯವನ್ನು ಇದೇ ರೀತಿಯಾಗಿ ರದ್ದು ಮಾಡಿತ್ತು. ಅಂದರೆ ನಾವು ಈ ಒಂದು ಬಹಿಷ್ಕಾರ ಮಾಡಿದ್ವಿ, ಈ ಒಂದು ಪಂದ್ಯವನ್ನು ಆಡೋದಿಲ್ಲ. ಇದಾದ ಕೆಲವೇ ಗಂಟೆಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಈ ಒಂದು ಪಂದ್ಯವನ್ನು ಆಡ್ತೀವಿ ಅಂತ ಉಲ್ಟಾ ಹೊಡೆಯುತ್ತೆ. ಅಂದರೆ ಒಂದು ಗಂಟೆ ಅವಧಿಯಲ್ಲೇ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಏನಿರುತ್ತೆ ತನ್ನ ನಿರ್ಧಾರವನ್ನು ಬದಲಿಸಿ ನಾವು ಮತ್ತೆ ಒಂದು ಪಂದ್ಯವನ್ನು ಆಡ್ತಾ ಇದ್ದೀವಿ ಅಂತ ಹೇಳುತ್ತೆ.
ಓಕೆ,
ಇವೆಲ್ಲವನ್ನು ನೋಡೋದಾದ್ರೆ ಇನ್ನೊಂದು ಕಡೆ ಮ್ಯಾಚ್ ರೆಫ್ರಿ ಏನಿದ್ದಾರೆ ಆಂಡಿ ಪೈಕ್ರಾಫ್ಟ್ ಅವರು, ಈ ಒಂದು ಮ್ಯಾಚ್ ರೆಫ್ರಿ ಪಾಕಿಸ್ತಾನ ವಿರುದ್ಧ ಏನು ಭಾರತ ಮತ್ತು ಪಾಕಿಸ್ತಾನ ಮ್ಯಾಚ್ ರೆಫ್ರಿ ಆಗಿರ್ತಾರೆ, ಅವರೇ ಈ ಒಂದು ಪಂದ್ಯಕ್ಕೂ ಮ್ಯಾಚ್ ರೆಫ್ರಿ ಆಗಿರುವಂಥದ್ದು, ICC ಇವ್ರನ್ನ ನೇಮಕ ಮಾಡಿರುವಂಥದ್ದು. ಹೀಗಾಗಿ ಈ ಒಂದು ಭಾರತ ಮತ್ತು ಪಾಕಿಸ್ತಾನ ಕ್ಯಾಪ್ಟನ್ಗಳ ನಡುವೆ ಶೇಕ್ ಹ್ಯಾಂಡ್ ಸಮರ ಮುಂದುವರಿಯುತ್ತಾ ಅಥವಾ ಇಲ್ಲಿಗೆ ನಿಲ್ಲುತ್ತಾ ಅನ್ನೋ ಕುತೂಹಲ ಮನೆ ಮಾಡಿದೆ ಮಧುಶ್ರೀ.
ಧನ್ಯವಾದ ರಾಜೇಶ್ ತಮ್ಮ ಮಾಹಿತಿಗಾಗಿ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.